ಜಿಲ್ಲೆಗೆ ಮೊದಲು ಬರಲಿಕ್ಕೆ ಮುಖ್ಯ ಕಾರಣಕರ್ತರಾದಂಥ ನಿಮ್ಮೆಲ್ಲರನ್ನೂ ಒಳಗೂಡಿಸ್ಕೊಂಡು, ನನ್ನೂ ಕೂಡ ಜೊತೆಗೆ ಕರ್ಕೊಂಡು, ಮತ್ತು ಪೋಷಕರನ್ನ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಈ ಒಂದು ಫಲಿತಾಂಶ ಬರಲಿಕ್ಕೆ ಕಾರಣರಾದಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಕಾಂತರಾಜ್ ಅವರೇ ಹಾಗೂ ನಮ್ಮ ಸ್ನೇಹಿತರು ಆತ್ಮೀಯರಾದಂಥ ಸನ್ಮಾನ್ಯ ಅನಿಲಣ್ಣವರೇ ಮತ್ತು ಮುಖ್ಯ ಪ್ರೌಢಶಿಕ್ಷಣ ಸ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಗಂಗಾಧರ್ ಅವರೇ ಮತ್ತು ನಮ್ಮ ಶಿಕ್ಷಕರು ಆತ್ಮೀಯರಾದಂಥ ಸುರೇಶ್ ಅವರೇ ಮತ್ತು ಪಿ ಇ ಟೀಚರು ಮ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಸನ್ಮಾನ್ಯ ಕೇಶವಮೂರ್ತಿ ಅವರೇ ಮತ್ತು ಪ ನೌಕರಿ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಪರಶುವಣ್ಣವರೇ ಮತ್ತು ಸತೀಶ್ ಅವರೇ ಮತ್ತು ಎಲ್ಲ ಶಿಕ್ಷಕ ಬಂಧುಗಳೇ, ಇವತ್ತು ಒಂದು ಇದೊಂದು ಕುಟುಂಬದ ಥರ ಒಂದು ಎಲ್ಲರೂ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿದ್ರೆ ಒಂದು ಒಳ್ಳೆ ಫಲಿತಾಂಶ ಪಡಿಬೋದು ಅಂತಕ್ಕಂಥದ್ದಕ್ಕೆ ಇದೇ ನಿದರ್ಶನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಬ್ರದಲ್ಲ, ಇಲ್ಲಿ ಕಾಣದ ಕೈಗಳು ಬೇರೆ ಇದೆ, ಪೋಷಕರು ಇದ್ದಾರೆ, ಸಮಾಜನೂ ಇದೆ, ದೈಹಿಕ ಶಿಕ್ಷಕರು ಎಲ್ಲರೂ ಕೂಡ. ಇಲ್ಲಿ ಒಂದು ಈ ಸತಿ ಏನು ಮಾಡಿದ್ರು ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಬಿ ಒ ಅವರು ಅಬ್ಸರ್ವ್ ಮಾಡಿದಾಗ ಧ್ಯಾನಕ್ಕೆ ಶಿಬಿರಗಳ್ನು ಮಾಡಿದ್ರು. ಏಕೆಂದರೆ ಏಕಾಗ್ರತೆ ಮೂಡಿಸ್ಕೋಬೇಕು, ಮಕ್ಕಳಲ್ಲಿ ಚಂಚಲತೆ ಇರಬಾರ್ದು, ಆ ಏಜಲ್ಲಿ ಇರುತ್ತೆ. ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಹಂತದಲ್ಲಿ ನಮ್ಮಲ್ಲಿ ಚ- ಚಂಚಲತೆ ಇರ್ತದೆ, ಮನಸ್ಸು ಸ್ಥೀಮಿತವಾಗಿರಲ್ಲ ಅಂತಕ್ಕಂಥದ್ದನ್ನ ಅರ್ತು ಏಕಾಗ್ರತೆ ಮೂಡಬೇಕು ಮಕ್ಕಳಲ್ಲಿ ಅಂತಕ್ಕಂಥದ್ದು ಎಲ್ಲ ಅಂಗದಲ್ಲೂ ಕೂಡ ಪ್ರಯತ್ನ ಪ್ರಯತ್ನ ನಮ್ಮದು, ಫಲಾಫಲ ಆಮೇಲೆ ನಾವು ಅಪೇಕ್ಷೆ ಪಡ್ತಕ್ಕಂಥದ್ದು ಅನ್ನೋದಕ್ಕೆ ನೀವೆಲ್ಲ ಇಷ್ಟು ಪರಿಶ್ರಮ ಹಾಕಿದ್ದೇ ಕಾರಣ ಅಂತ ನಾನಾದರೂ ಕೂಡ ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಮೊದಲಿಂದನೂ ಕೂಡ ಪ- ನಾಲ್ಕು ಪ್ರೇರಣಾ ಶಿಬಿರಗಳನ್ನ ಮಾಡಿ ಶಿಬಿರದ ಮುಖಾಂತರ ಎಲ್ಲರನ್ನೂ ಕೂಡ ಪ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಅವ್ರನ್ನೆಲ್ಲರನ್ನೂ ಕೂಡ ಮತ್ತು ಒಂದು ನಾವು ಕೂಡ ಮುಜುಗರಕ್ಕೀಡಾದ್ವಿ. ನಾನು ಬಿ ಅವರು ಅಲ್ಲಿ ಮನೆಗಳಿಗೆ ಹೋದಾಗ ಕೆಲವು ಮಕ್ಕಳು ನಮ್ಮನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಳಿಲ್ಲ ಪ್ರೇರಣಾ ಶಿಬಿರಕ್ಕೆ ಅಂತ, ಅದು ಸಿ ಜಿ ಮಾಡಿದ್ರು ಅಂತಂತ ನಾವು ಅವ್ರ ಮೇಲೆ ಹಾಕ್ಬಿಟ್ವಿ ಎಲ್ಲ. ನಾವು ಸಿ ಜಿ ಅಲ್ಲಿ ಐದು ಜನ ಆಯ್ಕೆ ಮಾಡಿಕೊಂಡ್ರು, ನನ್ನ ಬಿಟ್ಟಿದ್ರು, ಅದಕ್ಕೆ ನಾನು ಈ ಫಲಿತಾಂಶ ತಂದು ತೋರಿಸ್ಬೇಕು ಅಂತ ಮಾಡಿದೆ ಅಂತ ಮಕ್ಕಳು ಒಂದಿಬ್ಬರು ಹೇಳಿದ್ರು. ಖಂಡಿತ ಖಂಡಿತ ಅದು ಆಯಿತು, ಅದು ಚಾಲೆಂಜಿಂಗ್ ಆಗಿ ತೊಗೊಂಡ್ರು ಮಕ್ಕಳು. ನಮ್ಮನ್ನು ನಮ್ಮನ್ನು ಮಾತ್ರ ಪ್ರೇರಣಾ ಶಿಬಿರಕ್ಕೆ ಕರ್ಕೊಳ್ಳಿಲ್ಲ ಇವರು, ಐದೇ ಜನ ಆಯ್ಕೆ ಮಾಡಿಕೊಂಡ್ರು, ನಾವಲ್ಲ ಅರ್ಹರಲ್ವೇ ಅಂತ ತೋರಿಸಿದ್ರು. ಖಂಡಿತ ಅದು ಛಲ, ಆ ಥರ ಛಲ ಹುಟ್ಟೋ ರೀತಿಯಲ್ಲಿ ಮಕ್ಕಳಲ್ಲಿ ನೀವೆಲ್ಲರೂ ಕೂಡ ಮನಸ್ಸು ಹುರಿದುಂಬಿಸಿದಂಥ ಎಲ್ಲ ಪ ಶಿಕ್ಷಕರಿಗೂ ಕೂಡ ತಾಲೂಕು, ಜಿಲ್ಲೆ ಮತ್ತು ರಾಜ್ಯದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಜೊತೆಗೆ ಒಂದು ಇದು ನಾವೆಲ್ಲರೂ ಕೂಡ ಮನ್ಸು ಮಾಡಿದ್ರೆ ಯಾರೂ ಬೇಕಾಗಿಲ್ಲ, ನಾವು ಕೂಡ ಎಲ್ಲರಂತ ಆಗ್ಬೋದು ಅನ್ನೋದನ್ನ ನೀವೇ ಶಿಕ್ಷಕರು ತೋರಿಸಿದ್ರಿ. ಪ್ರೇರಣಾ ಶಿಬಿರಕ್ಕೆ ಎಲ್ಲೆಲ್ಲಿಂದನೋ ಕರೆಸ್ತೀವಿ ನಾವು, ಸೀಟಿಗೆ ಈಗ ಬೇರೆ ಕಡೆಯಿಂದ ಕರೆಸ್ತಾ ಇದ್ದೀವಿ. ನಾಳೆ ನಾನೀಗ ಯೋಚನೆ ಮಾಡ್ತಾ ಇದ್ದೆ ಕೂತ್ಕೊಂಡು, ನಮ್ಮಲ್ಲೇ ಯಾರು ಶಿಕ್ಷಕರು ಸಿಗಲ್ವೇ ಅದು ಅಂತಕ್ಕಂಥದ್ದು ಯೋಚನೆ ಬರ್ತಾ ಇದೆ ಈಗ ನನಗಿನ್ನ. ಇಲ್ಲೇ ಯಾವ ಪ್ರೇರಣೆ ನಮಗೆ ಸಿ ಇ ಟಿಗೆ ನೀಟ್ಗೆ ಕೋ ತರಬೇತಿ ಮಾಡಿಸ್ಲಿಕ್ಕೆ. ಮತ್ತು ಈ ಸಲ I A S K ಎಸ್ದು ಕೂಡ ಪ್ರಾರಂಭ ಮಾಡಲಿಕ್ಕೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಎಲ್ಲರೂ ಒಂದು ಕಡೆ ಮಕ್ಕಳು ಉತ್ತೇಜನ ಶೈಕ್ಷಣಿಕವಾಗಿ ಮೇಲೆ ಬರಬೇಕು. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೆ ಖಂಡಿತ ಆ ಕುಟುಂಬಗಳು ಕೂಡ ನೆಮ್ಮದಿಯಿಂದ ಮುಂದೆ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು, ಮತ್ತು ಅವರು ಕೂಡ ಉನ್ನತ ಹುದ್ದೆಗಳನ್ನ ಅಲಂಕರಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನೀವೆಲ್ಲ ನಮಗೊಂದು ಅವತ್ತು ಒಂದು ಒಳ್ಳೆ ಅನುಭವ ಮಂಟಪ ನೋಡ್ದಂಗೆ ಆಯಿತು. ನಾವು ನಿಮ್ಮನ್ನೆಲ್ಲ ಅಲ್ಲಿ ಕೂರಿಸಿದ್ದು ತುಂಬ ಖುಷಿ ಆಯಿತು. ಖುಷಿ ನಮ್ಗೆ ಅದು ಅವಕಾಶ ಸಿಕ್ತಲ್ಲ, ಅದಕ್ಕೆ ನಾವು ಪುಣ್ಯವಂತರು ಅಂತ ನಾವು ಭಾವಿಸ್ಕೊಂಡು ಅದು ಯಾವ ಥರ ಇರಬೇಕು ಅಂತ ಹಂಗೆ ಕೂತ್ಕೊಂಡು ಆಲೋಚನೆ ಮಾಡಿ ಈ ಥರ ಇದ್ರೆ ಸೂಕ್ತ ಅಂತ ನಾನು, ರವಿ ಮತ್ತು ನಮ್ಮ ಯೋಗಣ್ಣ ಎಲ್ಲರೂ ಕೂತ್ಕೊಂಡು ಹಿಂಗೆ ಹಿಂಗೆ ಮಾಡಿದ್ರೆ ಸರಿ ಅಂದಾಗ ಇಮಿಡಿಯೇಟ್ ಎಲ್ಲರೂ ಕೂಡ ಆ ಕ್ಷಣದಲ್ಲಿ ಆ ಕಾರ್ಯ ಹೂವು ಎತ್ತದಂಗೆ ಆಯ್ತದ ಅಂತಲ್ಲ, ಆ ಥರ ಎರಡೇ ದಿವಸದಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಖಂಡಿತ ಮಕ್ಕಳು ಅಷ್ಟೇ, ಮಕ್ಕಳು ಅಷ್ಟೇ ಈಗ ಅವ್ರ ವಯಸ್ಸಿಗೆ ಮೀರಿದಂಥ ಬುದ್ಧಿಶಕ್ತಿ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ನಾವು ಯಾವ ರೀತಿ ಅವ್ರನ್ನ ಅವ್ರ ಪೋಷಕರು ಮತ್ತು ಶಿಕ್ಷಕರು, ಪೋಷಕರ ಜೊತೆ ನಮ್ಮ ಜೊತೆ ಎಂಟು ಗಂಟೆ ಕಾಲ ಇರ್ತಾರೆ ಮಕ್ಕಳು ಶಿಕ್ಷಕರ ಜೊತೆ, ಮಿಕ್ಕ ಹದಿನಾರು ಗಂಟೆನೂ ಕೂಡ ಪೋಷಕರ ಜೊತೆ ಇರ್ತಾರೆ. ಅಲ್ಲೂ ಕೂಡ ಯಾವ ರೀತಿ ಪರಿಸರದಲ್ಲಿ ಅವ್ರು ಬೆಳೀತಾರೆ ಅದನ್ನು ನೋಡಬೇಕಾಗುತ್ತೆ. ನಾನು ಸಿ ಇ ಟಿ ಸಂದರ್ಭದಲ್ಲಿ ಹೇಳಿದೆ, ಕೆಲವ್ರನ್ನ ನಮ್ಮ ಸಿ ಜಿ ಎಲ್ಲ ಬಾರ್ಲಾ ಹೋಗ್ಲಾ ಅಂತಿದ್ರು. ನೀನು ಹೆಂಗೆ ಸಂಸ್ಕೃತಿ ಕಲಿಸ್ತೀಯ ಆ ಥರ ಮುಂದೆ ಅವರು ಕೂಡ ಬಾಳ್ತಾರೆ ಅಂತಕ್ಕಂಥದ್ದನ್ನ ನನ್ನ ಮಗ ನನ್ನ ಕ್ಲಾಸಲ್ಲಿ ಓದಿದ್ದು ಅಂತೆಲ್ಲ ಹೇಳಿದ್ರೆ ನಾನು ಇವ್ರನ್ನೂ ಕೂಡ ಅದನ್ನು ಹಂಗೆ ಅನ್ಬಾರ್ದು ಅಂತ ಬ ಬದಲಾವಣೆ ಬಯಸ್ತಾ ಇದ್ದೆ. ಯಾಕೆಂದರೆ ನಾಳೆ ಅವರೆಲ್ಲ ಬೇರೆ ಕಡೆ ಹೋಗ್ತಾರೆ, ಹೋದಾಗ ಅವರು ಕೂಡ ಈ ವಾತಾವರಣನ ಬಿಟ್ಟು ಬೇರೆ ಪರಿಸರದಲ್ಲಿ ಹೇಗಿರುತ್ತೆ ಅದಕ್ಕೂ ಹೊಂದ್ಕೊಳ್ಳೋಂಥದ್ದು ಆಗಬೇಕು ಮಕ್ಕಳು ಅಂತಕ್ಕಂಥ ದೃಷ್ಟಿ. ಇದೆಲ್ಲದನ್ನು ಕೂಡ ಖಂಡಿತ ನಾನು ನಾವು ಬೆ ಹೇಳ್ತಾ ಇದ್ವಿ, ಬ ಶಿಕ್ಷಕರನ್ನ ಯಾವ ರೀತಿ ಸರ್ಕಾರಿ ಶಾಲೆ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳ್ಳೋ ವಿಧಾನ ಏನು, ಸರ್ಕಾರ ಹೇಗೆ ಮಾಡ್ಕೊಡುತ್ತೆ ಅಂತಲೂ ಕೂಡ ಹೇಳ್ತಾ ಇದೆ. ಎಲ್ಲರನ್ನು ಕೂಡ ನಿಮ್ಮನ್ನು ಮೆರಿಟ್ ಆಧಾರದ ಮೇಲೆ ಮಾಡ್ಕೋತಾರೆ, ಬಿಟ್ಟಂಥವ್ರು ಪ್ರೈವೇಟ್ಗೆ ಹೋಗ್ತಾರೆ. ಆದ್ದರಿಂದ ಇಲ್ಲಿ ಶಿಕ್ಷಕರು ಕೂಡ ಉತ್ತಮವಾಗಿದ್ದಾರೆ, ಅವರಿಂದ ಏನು ಬೇಕಾದ್ರೂ ಸಾಧಿಸ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಎರಡು ವರ್ಷದಿಂದ ಎತ್ತಿ ತೋರಿಸಿದ್ರೆ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದನ್ನು ನಾವೆಲ್ಲರೂ ಕೂಡ ಮುಂದುವರಿಸ್ಕೊಂಡು ಹೋಗೋಣ. ನಾವು ಪ್ರಯತ್ನ ಒಂದು ಕ್ಷಣನೂ ಕೂಡ ನಾವು ಮೈ ಮರಿಬಾರ್ದು. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಯಾವತ್ತೂ ಕೂಡ ಉದಾಸೀನ ಇಲ್ದಂಗೆ ನಾವು ಮಾಡಿದ್ರೆ ಖಂಡಿತ ಎಲ್ಲದರಲ್ಲೂ ಕೂಡ ಯಶಸ್ಸನ್ನು ಕಾಣ್ಬೋದು, ಈಗ ಗುರಿ ಮುಟ್ಬೋದು. ಅದು ನಿಮ್ಮ ಈ ಇದರಿಂದ ನಮ್ಮೆಲ್ಲರಿಗೂ ಕೂಡ ತೋರ್ತದೆ. ನಮ್ಗೆ ಅದೇ ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಿದ್ರೆ ಏನೋ ಒಂದು ಇದಕ್ಕೆ ಕಾಟಾಚಾರಕ್ಕೆ ಮಾಡ್ತಕ್ಕಂಥದ್ದು ನಾವು ಯಾವತ್ತೂ ಕೂಡ ಮಾಡ್ಲಿಕ್ಕೆ ಹೋಗಲ್ಲ. ಅದಕ್ಕೆ ಏನೇನು ರೂಪುರೇಷೆ ಆಗಬೇಕು, ಯಾವ ರೀತಿ ಮಾಡಿದ್ರೆ ಇದು ಒಂದು ಒಳ್ಳೆ ರೀತಿಯಲ್ಲಿ ಹೊರಹೊಮ್ಮುತ್ತೆ, ಇದೆಲ್ಲದನ್ನು ಕೂಡ ನೋಡ್ಕೊಂಡು ನಾವು ಮಾಡಿದ್ರೆ ಖಂಡಿತ ಒಂದು ಉತ್ತಮ ರೀತಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮಗಳನ್ನಾಗ್ಬೋದು, ಮಕ್ಕಳನ್ನು ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಧನಂಜಯ ಅವರು ಕೆಲವು ಹೇಳಿದ್ರು ಸ್ಟೆಮ್ ಲ್ಯಾಬ್ ಇದೆಲ್ಲ ಬರಬೇಕು ಅಂತ. ನಾವು ಈಗಾಗಲೇ ಇಡೀ ತಾಲೂಕಲ್ಲಿ ಸರ್ವೆ ಮಾಡಿಸಿದ್ವಿ ಆರು ತಿಂಗಳಿಂದೆ ಸ್ಟೆಮ್ ಲ್ಯಾಬ್ಗೆ ಎಲ್ಲದಕ್ಕೂ ಕೂಡ, ಎಲ್ಲ ರೋಬೋಟ್ ಕ್ಲಾಸಸ್ಗೆ ಎಲ್ಲದೂ ಕೂಡ, ವರ್ಚುವಲ್ ಕ್ಲಾಸು, ರೋಬೋ ಪ್ಲ್ಯಾನು ಎಲ್ಲ ಸ್ಟೆಮ್ ಲ್ಯಾಬ್ಗೆ ಎಲ್ಲದನ್ನು ಕೂಡ ಮಾಡಿಸಿದ್ದೇವೆ. ಇಡೀ ನಮ್ಮ ಸರ್ಕಾರಿ ಶಾಲೆಗಳನ್ನ ಒಂದು ಒಳ್ಳೆ ರೀತಿಯಲ್ಲಿ ನಾವಿವತ್ತು ಶೈಕ್ಷಣಿಕವಾಗಿ ಮೇಲ್ ತರಬೇಕು, ಮಕ್ಕಳಿಗೆ ಎಲ್ಲೇ ಹೋಗಲಿ ಅವರು ವಿದ್ಯಾಭ್ಯಾಸಕ್ಕೆ ಕೊರತೆ ಆಗಬಾರ್ದು. ಒಂದೇನಾಗ್ತದೆ, ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಇವತ್ತು ಹೊರಗಡೆ ಹೋದಾಗ ಅವರು ಏನು ಫ್ಲೂಯೆನ್ಸಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು. ಅವ್ರಿಗೆ ಕೆಲಸ ಸಿಗೋವಂಥ ಸಂದರ್ಭದಲ್ಲಿ ಅವ್ರು ಸರಿಯಾದ ರೀತಿಯಲ್ಲಿ ಅಪ್ರೋಚ್ ಮಾಡೋದು, ಅಟ್ರ್ಯಾಕ್ಟ್ ಮಾಡೋದಾಗಬೇಕು. ಯಾವ್ದಾದ್ರು ಒಂದು ಸಂಸ್ಥೆಗೆ ಹೋಗಿ ಸೇರ್ಕೋತಾರೆ, ಪ್ರೈವೇಟ್ ಸಂಸ್ಥೆಗೆ ಹೋದಾಗ ಅಲ್ಲಿ ಮಾರ್ಕೆಟಿಂಗ್ ಮಾಡೋದಿದೆಯಲ್ಲ, ಅದು ಮುಖ್ಯ ಇರುತ್ತೆ ಅವ್ರಿಗೆ. ಯಾರು ಜಾಸ್ತಿ ನಮಗೆ ನಮ್ಮ ಪ್ರಾಡಕ್ಟ್ನ ಮಾರ್ಕೆಟ್ ಮಾಡ್ತಾರೆ ಅಂಥವ್ರನ್ನ ಅವ್ರು ಇಟ್ಕೋತಾರೆ. ನಮ್ಮಲ್ಲಿ ಅದೆಲ್ಲ ಫ್ಲೂಯೆನ್ಸಿ ಮತ್ತು ಆ ಚಾಕುಚಕ್ಯತೆ ಅವ್ರು ಬೆಳೆಸ್ಕೊಳ್ದೇ ಇದ್ದರೆ ಖಂಡಿತ ಯಾರನ್ನೂ ಸೇರಿಸ್ಕೊಳ್ಳಲ್ಲ. ಅದು ನಮ್ಮ ಗ್ರಾಮೀಣ ಪ್ರದೇ ಪ್ರದೇಶದ ಮಕ್ಕಳಲ್ಲಿ ಕೊರತೆಯನ್ನು ನಾವು ಕಾಣ್ತಾ ಇದ್ದೀವಿ. ಇದರಿಂದ ಇವತ್ತೆಲ್ಲ ರೀತಿ ಅವ್ರಿಗೆ ಶೈಕ್ಷಣಿಕವಾಗಿ ಕೆಳ ಹಂತದಿಂದನೇ, ಚಿಕ್ಕ ವಯಸ್ಸಿನಿಂದನೇ ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಕೊಡಲಿಕ್ಕೆ ಏನೇನು ಮಾಡಬೇಕು. ಈಗ ನಮ್ಮಲ್ಲಿ ಮೊರಾರ್ಜಿ ಶಾಲೆಗಳಿರೋದ್ರಿಂದ ಎಲ್ಲ ಯಾವತ್ತೂ ಕೂಡ ನಮ್ಮ ಮೇಲ್ನಳ್ಳಿ ಮೊರಾರ್ಜಿ ಶಾಲೆ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಎಲ್ಲವೂ ಕೂಡ, ಈಗ ಅಂದಿನ ಕೆರೆದು ಎಲ್ಲ ಕೂಡ ಉತ್ತಮ ರೀತಿಯಲ್ಲಿ ಫಲಿತಾಂಶ ಪ್ರತಿ ವರ್ಷ ತರ್ತಾ ಇದ್ದಾರೆ. ಇವತ್ತು ಇನ್ನೊಂದು ಮೈನಾರಿಟಿ ಮೊರಾರ್ಜಿ ಶಾಲೆನೂ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ವಿ. ಅದನ್ನು ಉಳಿಯಾರ್ ಭಾಗದಲ್ಲಿ ಮಾಡುವಂಥದ್ದು, ಎಳ್ನೋಡು ಭಾಗಕ್ಕೆ ಇನ್ನೊಂದು ಬಿ ಸಿ ಎಮ್ ಮೊರಾರ್ಜಿ ಶಾಲೆ ಮಾಡೋಕ್ಕೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಥರ ಇದ್ದರೆ ಎಲ್ಲ ಕಡೆನೂ ಕೂಡ ಸರಿ ಹೋಗುತ್ತೆ. ಇನ್ನೊಂದು ನಂದು ಬಿ ಅವ್ರದ್ದು ಬೇರೆ ಥರ ಇದೆ. ಬಿ ಒ ಇನ್ನೊಂದು ಸ್ವಲ್ಪ ಮನ್ಸು ಮಾಡಬೇಕು. ನಾನು ವಿನಂತಿ ಮಾಡ್ಕೋತೀನಿ ಅವ್ರಿಗೆ. ಒಂದು ನನ್ನ ಪ್ಲ್ಯಾನ್ ಇದೆ, ಒಂದು ಸರ್ಕಾರಿ ಶಾಲೆಯಲ್ಲಿ ಉಚಿತವಾಗಿ ಮಕ್ಕಳೆಲ್ಲರೂ ಕೂಡ ಎಲ್ಲ ಸವಲತ್ತನ್ನು ಕೂಡ ಪಡ್ಕೊಂಡು ಓದಬೇಕು ಅನ್ನೋದು ಒಂದು ನಮ್ಮ ಗುರಿ ಇದೆ. ಅದಕ್ಕೆ ನಾವೀಗಾಗಲೇ ಐದರಿಂದ ಹತ್ತು ಎಕರೆ ಒಂದೊಂದು ಪಂಚಾಯತಿನಲ್ಲಿ ಜಾಗ ಹುಡುಕ್ಸಿದ್ದೀನಿ, ಸರ್ಕಾರಿ ಜಾಗನ ಹುಡುಕ್ಸಿ ಅಂಗನವಾಡಿಯಿಂದ ಪಿ ಯು ಸಿವರೆಗೂ ಒಂದೇ ಇದರೊಳಗಡೆ ಸೂರಡಿನಲ್ಲಿ ಶಾಲೆ ಮಾಡೋದು. ಒಂದು ಒಂದೂವರೆ ಸಾವಿರ ಜನ ಮಕ್ಕಳಾಗ್ತಾರೆ ಪ್ರತಿ ಒಂದು ಇದರಲ್ಲಿ. ಒಂದು ಒಂದು ಯೂನಿ ಈ ಕ್ಯಾಂಪಸ್ ನಿಮ್ಮ ನಿಮ್ಮ ಪಂಚಾಯತಿನಲ್ಲಿ ಎರಡು ಮೂರು ಕಿಲೋಮೀಟ್ರಿಗೆ ಎಲ್ಲೋದ್ರೂ ಸಿಗ್ತಾರೆ ಜನ. ಒಂದು ಪಂಚಾಯತಿಗೆ ಒಂದೊಂದು ಆ ಥರ ಶಾಲೆಗಳು ಮಾಡಿ ಅಲ್ಲಿ ಈ ಥರ ಎಲ್ಲದನ್ನು ಸ್ಟೆಮ್ ಲ್ಯಾಬಿಂದ ಹಿಡಿದು ರೋಬೋಟ್ ಕ್ಲಾಸಸ್ಸು ಎಲ್ಲದನ್ನು ಮಾಡೋದು. ಇದನ್ನು ಕೊಟ್ಟರೆ ಯಾಕೆ ಮಕ್ಕಳು ಓದಲ್ಲ? ಉತ್ತಮ ರೀತಿಯಲ್ಲಿ ಆಗುತ್ತೆ. ಆ ಥರ ಈಗ ಈಗಾಗಲೇ ಇಪ್ಪತ್ತೇಳು ಪಂಚಾಯತಿಲೂ ಕೂಡ ಜಾಗ ಗುರುತಿಸಿದ್ದೇವೆ. ನಮ್ಮ ಬಿ ಒ ಸಾಹೇಬ್ರು ಅದನ್ನು ಅದಕ್ಕೆ ದಾರಿ ಎಲ್ಲ ಸುಗಮವಾಗಿದೆ ಅಂತ ಹೇಳ್ಬಿಟ್ರೆ ನಾವು ಅದನ್ನು ಅನುಮೋದನೆ ತಗೋತೀವಿ. ಮೊನ್ನೆ ಡಿ ಸಿ ಹತ್ರನೂ ಮಾತಾಡಿದೆ, ಇದನ್ನು ನೀವೇನಾದ್ರು ಮಾಡಿದ್ರೆ ನಾನೇ ಫಸ್ಟು ನಿಮಗೆ thanks ಹೇಳೋದು ಅಂತಂದರು ಡಿ ಸಿ ಮೊನ್ನೆ ಬಂದಾಗ ಮೀಟಿಂಗಲ್ಲಿ. ಗ್ರೇಟ್ ವರ್ಕ್ ಅಂದರು. ಅದು ಮಾಡೋಕ್ಕೆ ಒಂದು ನಮ್ಮಲ್ಲಿ ಏನಾಗಿದೆ, ಈಗ ನೀವೆಲ್ಲ ಫಸ್ಟು ನಾನು ಈ ಸತಿ ಚುನಾವಣೆಯಲ್ಲಿ ನೀವೆಲ್ಲ ಗೆಲ್ಸಿದ ಮೇಲೆ ಫಸ್ಟ್ ಕೆಲಸ ಮಾಡಿದ್ದೆ, ಮೂರು ದಿವಸಕ್ಕೆ ನಾನು ಮೀಟಿಂಗ್ ಕರೆದೆ. ಬಿ ಟೀಚರ್ಸ್ದೇ ಫಸ್ಟ್ ಮೀಟಿಂಗ್ ಮಾಡಿರೋದು ನಾನು. ಮಾಡಿ ನಿಮ್ದೆಲ್ಲರದ್ದು ಮಾಹಿತಿ ತೊಗೊಂಡ್ವಿ, ನಿಮ್ಮ ಸಿ ಒಗಳ ಕ ಸಿ ಇವ್ರ ಕಡೆಯಿಂದೆಲ್ಲ, ಸಿ ಎಲ್ ಸಿ ಎಲ್ ಪಿಗಳ ಕಡೆಯಿಂದೆಲ್ಲ ತೊಗೊಂಡು ಎಲ್ಲರದು ಏನಾಗಬೇಕು, ಅಡುಗೆ ಕೋಣೆ ಯಾರಿಗಾಗಬೇಕು, ಶೌಚಾಲಯ ಎಲ್ಲಿಲ್ಲ, ಕ್ಲಾಸ್ ರೂಮ್ಸ್ ಎಲ್ಲಿಲ್ಲ, ಕಾಂಪೌಂಡ್ ಎಲ್ಲಿಲ್ಲ, ಇದೆಲ್ಲದನ್ನು ಕೂಡ ಪಟ್ಟಿ ಮಾಡಿದ್ವಿ. ಐವತ್ತ್ಮೂರು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ವಿ. ಅದು ಸ್ಯಾಂಕ್ಷನ್ ಆಗಿದೆ, ಟೆಂಡ್ರ ಹಂತದಲ್ಲಿದೆ, ಆಗ್ತಾ ಇದೆ. ಬಟ್ ಅದೇನಾಗುತ್ತೆ, ಬಿಲ್ಡಿಂಗ್ಸ್ ಆಗ್ತವೆ ನಿಮಗೀಗ, ಅಲ್ಲಿ ಮಕ್ಕಳು ಸ್ಟ್ರೆಂತ್ ಇಲ್ಲ, ಮೂರು ನಾಲ್ಕು ಐದು ಈ ಥರ ಸ್ಟ್ರೆಂತ್ ಇದೆ. ಇದಕ್ಕೆ ಯೋಚನೆ ಮಾಡಿದ್ವಿ ಕೂತ್ಕೊಂಡು, ಏನು ಮಾಡಿದ್ರೆ ಸೂಕ್ತ ಅನ್ನೋದು ಇದೊಂದು ಒಳ್ಳೆ ಯೋಚನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಅಭಿಪ್ರಾಯ ತೊಗೊಂಡು ಬಿ ಒ ಅವರು ಒಂದು ಸತಿ ಕೂತ್ಕೊಂಡು ಇದು ಸೂಕ್ತ ಅಂದರೆ ನಾವು ಪ್ರತಿ ಪಂಚಾಯತಿಲಿ ಒಂದು ಅಂತಂಥ ಶಾಲೆ ಮಾಡಿಬಿಟ್ರೆ ಆಮೇಲೆ ಬಸ್ಸಿನ ವ್ಯವಸ್ಥೆ ಮಾಡೋದು ಎಲ್ಲ ಸರ್ಕಾರ, ಮುಖ್ಯಮಂತ್ರಿಗಳು ಎಲ್ಲರದು ಗಮನ ಸೆಳೆದು ಇಡೀ ಒಂದು ಪೈಲಟ್ ಪ್ರಾಜೆಕ್ಟಾಗಿ ನಮ್ಮ ತಾಲೂಕು ಮಾಡಿದ್ರೆ ಖಂಡಿತ ಸೂಕ್ತ. ಒಂದು ಮುನ್ನೂರು ನಾನ್ನೂರು ಕೋಟಿ ಬೇಕಾಗುತ್ತೆ, ಮೈನಿಂಗಲ್ಲಿ ದುಡ್ಡಿದೆ, ಮಾಡ್ಬೋದು. ಇದೊಂದು ಪ್ರಾಜೆಕ್ಟ್ನ ನಾವು ರೆಡಿ ಮಾಡಿಕೊಟ್ರೆ ಖಂಡಿತ ಒಂದು ಒಳ್ಳೆ ರೀತಿಯಲ್ಲಿ ಶಾಲೆ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಭವಿಷ್ಯ ರೂಪಿಸ್ಕೊಳ್ಳಿಕ್ಕೆ ಒಳ್ಳೆ ಇದಾಗುತ್ತೆ. ಯಾವುದೋ ಒಂದು ಗುಜರಾತಲ್ಲೆಲ್ಲೋ ಮನೆಗೆ ಒಬ್ಬೊಬ್ರು I A S officer ಇದ್ದಾರೆ ಅಂತಾರೆ, ನೀವು ಯಾಕೆ ಮಾಡೋಕ್ಕಾಗಲ್ಲ, ಮಾಡ್ಬೋದು. ಎಲ್ಲ ಸವಲತ್ತು ಕೊಟ್ಟರೆ ಖಂಡಿತ ಇದೆಲ್ಲದನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಆಲೋಚನೆ ನಾವು ಇಟ್ಕೊಂಡಿದ್ದೇವೆ. ಶೈಕ್ಷಣಿಕವಾಗಿ ಇದು ನಮಗಿನ್ನೂ ಕೂಡ, ನನಗೂ ಇನ್ನೂ ಹುಮ್ಮಸ್ಸು ಬರ್ತಾ ಇದೆ ನಿಮ್ಮ ಜೊತೆ. ನೀವು ಕಲಿಸಿದ್ರಿಂದ ನಿಮ್ಮ ಮಕ್ಕಳು ನಲವತ್ನಾಲ್ಕು ಜನ ಇವತ್ತು ಆರುನೂರಕ್ಕಿಂತ ಹೆಚ್ಚಿನ ಅಂಕ ಪಡೆದ್ರು. ಇನ್ನೂ ಜಾಸ್ತಿ ಬರಬೇಕು ಅಂತಕ್ಕಂಥ ರೀತಿಯಲ್ಲಿ ಆ ಮಕ್ಕಳು ಈಗ ಪಾಸಾದವ್ರಿಗೂ ಕೂಡ ಕೆಲವರು ಬಡವರೇ ಇದ್ದಾರೆ, ತುಂಬ ಜನ ಬಡವರು ಇದ್ದಾರೆ. ಆ ಮಕ್ಕಳಿಗೆ ನಾವು ಈಗ ಬಿ ಓರ್ ಯಾರಿಗೆ ಹೇಳ್ತಾರೆ ಎಷ್ಟು ಕೊಡಬೇಕು ಹೇಳ್ತಾರೆ ಅಷ್ಟು ಕೊಡೋಕೆ ನಾನು ಸಿದ್ಧ ಇದ್ದೀನಿ ಅಂತ ಬಿ ಓರು ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ ನಾನು. ನೀವು ಅವರ ಯಾವ ಥರ ಪರಿಸ್ಥಿತಿ, ಯಾವ ಕಾಲೇಜು ಎಲ್ಲ ನೀವು ಮಾತಾಡಿಕೊಂಡು, ಸತೀಶ್ ಅವರು ಕೂಡ ಹಲವಾರು ಕಾಲೇಜುಗಳಿಗೆ ಅವರು ಮಂಗಳೂರು ಕಡೆ ಕಾಲೇಜುಗಳಿಗೆ ಸೇರಿಸಿದ್ರು. ಈ ಥರ ಎಲ್ಲೆಲ್ಲಿ ಯಾರ್ಯಾರಿಗೆ ಪರಿಚಯ ಇದೆ ಮಕ್ಕಳನ್ನು ಒಳ್ಳೊಳ್ಳೆ ಕಡೆಗೆ ಸೇರ್ಸೋಕ್ಕೆ ನಾವು ಪ್ರಯತ್ನವನ್ನು ಮಾಡಿದ್ದೇವೆ. ಅವರೆಲ್ಲ ಓದುವಂಥದ್ದನ್ನು ಕೂಡ ಕೆಲವ್ರದ್ದು ಜವಾಬ್ದಾರಿ, ಕೆಲವ್ರ ಮನೆಗಳಲ್ಲಿ ಮನೆ ಕಳಿಸೋದಕ್ಕೆ ಅದೊಂದು ಹೋದ ವರ್ಷ ಒಂದು ಅಂಥ ವಿಪರ್ಯಾಸ ಆಗೋಯ್ತು. ಅಂದಿನ ಕೆರೆನಲ್ಲಿ ಒಂದು ಮಗು ಕ ನಮ್ಮ ನಾವು ಹೇಳಿದ್ವಿ, ಹೇಳಿ ಬಂದಿದ್ವಿ, ಬನ ಎಲ್ಲರೂ ಒಳ್ಳೆ ಕಡೆ ಕಳಿಸ್ತೀವಿ, ಮುರಾರ್ಜಿ ಇದಿದೆ ಎಲ್ಲಿ ಮಾ ಸಿರಾದಲ್ಲಿ, ಅಲ್ಲಿ ಕಳಿಸ್ತೀವಿ ಅಂದ್ವಿ, ಕಳಿಸ್ತಿಲ್ಲ. ಮತ್ತೆ ಅಲ್ಲೇ ಇದಕ್ಕೆ ಕಳಿಸ್ಬಿಟ್ರು, ಅಂದಿನ ಕೆರೆಲೇ ಕಾಲೇಜಿಗೆ ಕಳಿಸ್ಬಿಟ್ರು. ವಿಪರ್ಯಾಸ ನಮಗೆ. ಆ ಥರ ಆಗಬಾರ್ದು ಅಂತಕ್ಕಂಥದ್ದು, ಅಷ್ಟು ಅಂಕ ಪಡೆದಿರ್ತವೆ, ಮುಂದೆ ಒಳ್ಳೆಗೆ ವಿದ್ಯಾಭ್ಯಾಸ ಮಾಡಲಿ ಅಂತಕ್ಕಂಥ ದೃಷ್ಟಿಯಿಂದ ಇದೆಲ್ಲ ಒಂದು ಕಡೆ ನಮ್ಮ ತಾಲೂಕಿನ ಶೈಕ್ಷಣಿಕವಾಗಿ ನಾವು ಮೇಲೆ ಬರಬೇಕು ಅಂತಕ್ಕಂಥದ್ದು. ಹೋದ ಸಲ ಬರೀ ಎಂಟು ಜನ ಮಕ್ಕಳು ನಮ್ಮಲ್ಲಿ ಆರುನೂರಕ್ಕಿಂತ ಹೆಚ್ಚು ತೊಗೊಂಡಿದ್ರು. ಇನ್ನೊಂದು ಧನಂಜಯ ಅವ್ರ ಊರಲ್ಲಿ ಒಂದು ಮಗು ವಾಸವಿ ಶಾಲೆ ಅಂತ ಸಿರಾದಲ್ಲೊಂದು, ಅದು ನಮ್ಮ ತಾಲೂಕ್ದಾಗಿದ್ದರಿಂದ ಅದು ಒಂಬತ್ತು ಜನ ಮಕ್ಕಳು ನಮ್ಮಲ್ಲಿ ಆರುನೂರಕ್ಕಿಂತ ಹೆಚ್ಚು ತೊಗೊಂಡಿದ್ರು. ಈ ಸಲ ನಲವತ್ನಾಲ್ಕು ಜನ ಮಕ್ಕಳು ಇಲ್ಲಿ ತೊಗೊಂಡಿರ್ತಕ್ಕಂಥದ್ದು. ಜೊತೆಗೆ ಇದಕ್ಕಿನ್ನ ಇನ್ನೊಂದು ಖುಷಿ ಅಂದರೆ, ನೀವು ಪ್ರೇರಣಾ ಶಿಬಿರ ಎಲ್ಲ ಮಾಡಿದ್ದೀರ, ಬುಕ್ಕಾಪಟ್ಟಣದಲ್ಲಿ ಯಾವ ಶಿಬಿರನೂ ಮಾಡಿಲ್ಲ. ಹೋಬ್ಳಿಗೆ ಇಪ್ಪತ್ತ್ಮೂರು ಜನ ಆರುನೂರಕ್ಕಿಂತ ಹೆಚ್ಚು ಮಾರ್ಕ್ಸ್ ತಗೊಂಡಿದ್ದಾರೆ. ಅಲ್ಲಿ ಪ್ರೇರಣಾ ಶಿಬಿರನೂ ಮಾಡಿಲ್ಲ, ಮತ್ತೊಂದು ಇಲ್ಲ. ಅಲ್ಲಿ ಶಿಕ್ಷಕರೇ ಆ ಥರ ಮಾಡಿದ್ದಾರೆ. ಇಪ್ಪತ್ತ್ಮೂರು ಜನ ಮೊನ್ನೆ ಸನ್ಮಾನ ಮಾಡಿದ್ವಿ, ಮೊನ್ನೆ ಶುಕ್ರವಾರ ಅಲ್ಲೆಲ್ಲ ಮಕ್ಕಳಿಗೂ ಸನ್ಮಾನ. ಹೋಬ್ಳಿಗೆ ಒಂದು ಹೋಬ್ಳಿಗೆ ಇಪ್ಪತ್ತ್ಮೂರು ಜನ ಆರುನೂರಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ. ಅದು ಕೂಡ ಖುಷಿ ತರ್ತಕ್ಕಂಥ ವಿಚಾರ ಆಯಿತು. ಈ ಥರ ನಾವು ಶೈಕ್ಷಣಿಕವಾಗಿ ಸರ್ಕಾರಿ ಶಾಲೆನೂ ಕೂಡ ಇವತ್ತು ವ್ಯಾಸಂಗ ಮಾಡಿಸೋದ್ರಲ್ಲಿ ಕಮ್ಮಿ ಇಲ್ಲ ಅಂತಕ್ಕಂಥದ್ದು ನೀವೆಲ್ಲ ತೋರಿಸಿದ್ರಿ. ಖಂಡಿತ ಅದು ನಮಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಂದು ನಾವು ಇರೋದನ್ನು ಮೇಲ್ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಮೇಲ್ ಬಂದ ತಕ್ಷಣ ಮತ್ತೆ ಅದನ್ನು ಉಳಿಸ್ಕೊಂಡು ಹೋಗೋದು ಹೇಗೆ ಅಂತಕ್ಕಂಥ ಚಿಂತನೆ ಮಾಡಬೇಕು. ಇವಾಗ ನಿಮಗೆ ನಿದ್ದೆ ಬರಲ್ಲ ಅಂತ ನಾನು ಅನ್ಕೋತೀನಿ. ಈ ವರ್ಷ ನೀವ್ಯಾರು ಕೂಡ ನಿದ್ದೆ ಮಾಡಲ್ಲ, ನೀವೆಲ್ಲರೂ ಕೂಡ, ನೀವು ಬಿ ಅವರೆಲ್ಲರೂ ಕೂಡ ಮುಂದೆ ಹೆಂಗೆ ಉಳಿಸ್ಕೊಂಡು ಹೋಗೋದು ಅಂತ ಆಲೋಚನೆ ನಿಮ್ಮ ತಲೆಯಲ್ಲಿ ಬಂದಿರ್ತದೆ. ಖಂಡಿತ ತರ್ತೀರಾ ಅಂತಕ್ಕಂಥ ನಂಬಿಕೆ ನನಗಿದೆ. ನಿಮ್ಮೆಲ್ಲರ ಒಂದು ಆಶಾಭಾವನೆ, ನಿಮ್ಮೆಲ್ಲರ ಮನಸ್ಸು ಖಂಡಿತ ಒಂದು ಉತ್ತಮ ರೀತಿಯಲ್ಲಿದೆ. ನಿಮ್ಮನ್ನು ಬಳಸ್ಕೊಳ್ಳೋದಕ್ಕೆ ಬಂದಿರಲಿಲ್ಲ ನಾವು ಹಿಂದೆ ಅಂತಕ್ಕಂಥದ್ದು ನಮಗೆ ಒಂಥರ ಕೊರಗು. ಈಗ ಎರಡು ವರ್ಷದಿಂದ ಒಳ್ಳೆ ಬಿ ಬಿ ಅವರು ಇರೋದ್ರಿಂದ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಕುಟುಂಬದ ಥರ ಇವತ್ತು ಈಗ ಶೈಕ್ಷಣಿಕವಾಗಿ ನಮ್ಮ ತಾಲೂಕಲ್ಲಿ ಯಾರು ಕೂಡ ನಮ್ಮನ್ನು ಯಾರು ಕೂಡ ನಮ್ಮನ್ನು ಬೇಕಿದ್ರೆ ಮರಿತಾರೆ. ಒಂದು ಕೆಲಸ ಮಾಡಿಕೊಟ್ಟು ಇನ್ನೊಂದು ಕೊಡದೇ ಇದ್ರೆ ಮರಿತಾರೆ ನಮ್ಮನ್ನು ರಾಜಕಾರಣಿಗಳನ್ನ, ಇವನು ಸರಿ ಇಲ್ಲ ಅಂತ. ಶಿಕ್ಷಕರನ್ನ ಯಾರೂ ಮರೆಯಲ್ಲ. ಒಂದನೇ ಕ್ಲಾಸ್ ಮಾಸ್ಟ್ರ್ ಯಾರು ನಮಗೆ ಪಾಠ ಮಾಡಿಕೊಟ್ರು ಅವ್ನು ಸಾಯೋವರೆಗೂ ಕೂಡ ಹೇಳ್ತಕ್ಕಂಥ ಯಾವ್ದಾದ್ರು ಒಂದು ಇಲಾಖೆ ಇದೆ ಅಂದರೆ ಅದು ಶೈಕ್ಷಣಿಕ ಇಲಾಖೆ. ಅದು ಬಿಟ್ಟರೆ ಬೇರೆ ಯಾವ ಇಲಾಖೆಯವರು ಕೂಡ ಅದು ಮ ಇದು ಕೃತಜ್ಞತೆ ಇಲ್ದಿದ್ದ ರೀತಿಯಲ್ಲಿ ನಡ್ಕೊಳ್ಳೋಂಥದ್ದನ್ನ ನಾವು ನೋಡಿದ್ದೇವೆ. ಅದರಿಂದ ಶಿಕ್ಷಕರನ್ನ ಯಾವತ್ತೂ ಕೂಡ ಮರೆಯಲ್ಲ. ನೀವು ಹೊಡೆದಿರೋದು ಕೂಡ ನೆನೆಸ್ಕೋತಾರೆ, ನನ್ನನ್ನು ತಿದ್ದಿದ್ರು ಅಂತಕ್ಕಂಥದ್ದು ಭಾವನೆ ಹೇಳ್ತಾರೆ ಅವತ್ತು, ನೀವು ಹೊಡೆದ್ರಿ ಅಂತ ಹೇಳಲ್ಲ. ಅದರಿಂದ ಇವತ್ತು ಈಗ ನೀವೆಲ್ಲರೂ ಕೂಡ ಮೇಡಮ್ ಹೇಳಿದ್ರು, ಪುಣ್ಯ ಮಾಡಿದ್ವಿ ನಾವು ಈ ಒಂದು ರಂಗಕ್ಕೆ, ಶೈಕ್ಷಣಿಕ ಇಲಾಖೆಗೆ ಬರಲಿಕ್ಕೆ, ಅದು ಇಷ್ಟು ಜನಕ್ಕೆ ನಾವು ಭವಿಷ್ಯವನ್ನು ರೂಪಿಸ್ಲಿಕ್ಕೆ ನಮ್ಗೆ ಅವಕಾಶ ಬ ಭಗವಂತ ಕೊಟ್ಟಿದ್ದಾನೆ ಅಂತಕ್ಕಂಥದ್ದು. ಅದನ್ನು ನಾವೆಲ್ಲರೂ ಕೂಡ ಉಳಿಸ್ಕೊಂಡು ಹೋಗುವಂಥ ಕೆಲಸ ಮಾಡೋಣ. ಅವ್ರ ಬಗ್ಗೆನೂ ಕೂಡ ಕೇಳಿದೆ, ಬಿ ಅವರು ಹೇಳಿದ್ರು, ಅಪಾರವಾದಂಥ ಒಂದು ಗೌರವ ಬಂತು. ಅವರು ಎಲ್ಲ ಮಕ್ಕಳು ಕೂಡ ಓದಲಿ ಅಂತ ಮದುವೆ ಆಗದಂಗೆ ಏನಾದ್ರು ಶಿಕ್ಷಕಿ ಯಾರು ಕೂಡ ಇವತ್ತು ಎಲ್ಲ ಮಕ್ಕಳನ್ನು ಕೂಡ ಓದ್ಸೋಕ್ಕೆ, ಅವ್ರ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು ಎಲ್ಲರನ್ನೂ ಕೂಡ ಓದಿಸಿ ಆಕೆ ಅವಳ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥದ್ದು ಇವತ್ತು ಖಂಡಿತ ಇದು ಇದು ಒಂದು ಬದ್ಧತೆ. ಆದರೂ ಎಲ್ಲದೂ ಕೂಡ ಆಗಬೇಕು, ಆದರೂ ಜೊತೆ ಜೊತೆಯಲ್ಲೇ ಮಾಡ್ಬೋದು. ನೀವು ಖಂಡಿತ ಇಷ್ಟು ನೀವು ನಿಮ್ಮ ಎಲ್ಲರೂ ಕೂಡ ಮೇಲ್ ಬರಬೇಕು ಅಂತಕ್ಕಂಥ ತಮ್ಮ ಆಲೋಚನೆ ಚಿಂತೆಗೆ ಖಂಡಿತ ಕೃತಜ್ಞತೆಯನ್ನು ಹೇಳ್ತಾ, ಇವತ್ತು ನಮ್ಮ ಮೊರಾರ್ಜಿ ಶಾಲೆ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಮತ್ತು ಅನುದಾನಿತ ಶಾಲೆ ಇರ್ಬೋದು, ಮತ್ತು ಸರ್ಕಾರಿ ಶಾಲೆ ಎಲ್ಲದೂ ಕೂಡ ಒಂದೇ, ಎಲ್ಲದೂ ಕೂಡ ಒಂದೇ ಆಗಿರೋದ್ರಿಂದ ನಾವೆಲ್ಲ ನಮ್ಮ ಮಕ್ಕಳು ಎಲ್ಲರೂ ಕೂಡ ತಾಲೂಕಿನಲ್ಲಿ ಇರ್ತಕ್ಕಂಥ ನಾವು ಭೇದ ಭಾವ ಮಾಡೋದು ಬೇಡ. ಇದನ್ನು ಹೇಳಿದ್ರು ಬಿ ಅವರು. ನಾವು ಪ್ರೇರಣಾ ಶಿಬಿರ ಮಾಡಬೇಕಾದ್ರೆ ಎಲ್ಲರನ್ನೂ ಕೂಡ ಅನುದಾನಿತ ರಹಿತ ಎಲ್ಲ ಶಾಲೆಗಳನ್ನು ಕೂಡ ಒಗ್ಗೂಡಿಸ್ಕೊಂಡೇ ನಾವು ಪಾಠ ಮಾಡಿದ್ವಿ. ಒಂದು ಶಾಲೆಯಲ್ಲಿ ಶಿಕ್ಷಕರುಗಳೇ ಇಲ್ಲದಂಥ ಕಡೆ ನಾವು ಒಳ್ಳೆ ಅರವತ್ತು ಎಪ್ಪತ್ತು ಪರ್ಸೆಂಟೇಜ್ ಎಪ್ಪತ್ತೈದು ಪರ್ಸೆಂಟನ್ನು ತೊಗೊಂಡ್ವಿ ದೊಡ್ಡ ಬಿದ್ರಲ್ಲಿ ಅಂತಕ್ಕಂಥದ್ದು ಕೂಡ ಹೇಳಿದ್ರು. ಅದು ಕೂಡ ಒಂದು ಒಂದು ಒಳ್ಳೆಯ ಸಾಧನೆನೇ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಖಂಡಿತ ನಮಗೆ ಗೌರವ ಅನ್ನೋದಕ್ಕಿಂತ ನಿಮ್ಮ ಜೊತೆ ಇಷ್ಟು ಕಾಲ ಹಂಚ್ಕೊಳ್ಳಿಕ್ಕೆ, ನಿಮ್ಮ ಜೊತೆ ಹಲವಾರು ವಿಷಯಗಳನ್ನ ಚರ್ಚೆ ಮಾಡೋಕ್ಕೆ ಇದೊಂದು ಒಳ್ಳೆಯ ವೇದಿಕೆ ಆಯಿತು. ನಾವೆಲ್ಲ ಯಾವತ್ತೇ ಇದ್ದರೂ ಕೂಡ ದಯಮಾಡಿ ನಿಮಗೂ ಕೂಡ ಜವಾಬ್ದಾರಿ ಇದೆ. ಹಿಂದೆ ನಾನು ಫಸ್ಟು ಎಮ್ ಎಲ್ ಎ ಆದಾಗೂ ಕೂಡ ಹೇಳ್ತಾ ಇದ್ದೆ, ನೀವು ಸ ಮನ್ಸು ಮಾಡಿದ್ರೆ, ಶಿಕ್ಷಕರು ಮನ್ಸು ಮಾಡಿದ್ರೆ ಒಂದು ಊರನ್ನೇ ತಿದ್ದಬೋದು ಅಂತ. ನಾನು ಬರೀರಿ ಪತ್ರ ಅಂದೆ, ಒಬ್ಬರು ಬರ್ದಿಲ್ಲ ಶಿಕ್ಷಕರು ಇದುವರೆಗೂ. ನಾನು ಮೂರು ಸತಿ ಹಿಂದೆ ಎಮ್ ಎಲ್ ಎ ಆದಾಗೆ ಹೇಳಿದ್ದೆ, ಏನಂತ, ಶಿಕ್ಷಕರ ದಿನಾಚರಣೆ ದಿವಸ ನಿಮ್ಮ ಆ ಊರಲ್ಲಿ ಏನೇನು ಸಮಸ್ಯೆ ಇದೆ, ಹೆಂಗೆ ಬದಲಾವಣೆ ಮಾಡಬೇಕು ಊರನ್ನ ಅಂತಕ್ಕಂಥದ್ದನ್ನ ನಿಮ್ಮಿಂದ ನಾನು ಪ ಮಾಹಿತಿ ತಗೊಂಡ್ರೆ ಖಂಡಿತ ಆ ಗ್ರಾಮಗಳನ್ನ ನಾವು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗ್ತದೆ. ನೀವು ಆ ಊರನ್ನ ಒಂದು ಒಳ್ಳೆ ರೀತಿಯಲ್ಲಿ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಯಾರ ಕೈಲಾರು ಸಾಧ ಸಾಧ್ಯ ಅಂದರೆ ಅದು ಶಿಕ್ಷಕರ ಕಡೆನೇ. ಶಿಕ್ಷಕರು ಗೌರವ ಕೊಡ್ತಾರೆ ಹಳ್ಳಿಗಳಲ್ಲಿ. ನಮ್ಮಲ್ಲಿ ಯಾರು ಕೂಡ ಆ ಥರ ಮನಸ್ಥಿತಿ ಇರ್ತಕ್ಕಂಥ ಶಿಕ್ಷಕರು ಯಾರೂ ಇಲ್ಲ. ಒಂದು ಉತ್ತಮ ರೀತಿಯಲ್ಲಿ ಎಲ್ಲ ಶಿಕ್ಷಕರು ಕೂಡ ಇದ್ದಾರೆ. ಖಂಡಿತ ನಿಮ್ದು ಏನೇ ಸಮಸ್ಯೆ ಇದ್ದರೂ ನಾವೆಲ್ಲ ಕೂಡ ನಿಮ್ಮ ಜೊತೆ ಇರ್ತೇವೆ. ನೀವೆಲ್ಲರೂ ಒಟ್ಟಾಗಿ ಇವತ್ತು ನಿಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳ ಭವಿಷ್ಯ ಅಷ್ಟೇ ನಮಗೆ ಮುಖ್ಯ ಅಂತಕ್ಕಂಥದ್ದನ್ನ ನೀವೆಲ್ಲ ಆಲೋಚನೆ ಮಾಡಿ. ಒಂದು ಕಡೆ ಎಲ್ಲೋ ಒಂದು ಕಡೆ ನಮ್ಮ ಖಾಸಗಿ ನಮ್ಮ ಜೀವನಕ್ಕೆ ಎಲ್ಲೋ ತೊಂದರೆ ಆಗೇ ಆಗ್ತದೆ. ನಮ್ಮ ವೃತ್ತಿಗಳಲ್ಲಿ ಖಂಡಿತ ಬಿ ಅವರು ಅವ್ರ ಮನೆಗೆ ಟೈಮ್ ಕೊಡೋಕ್ಕಾಗಲ್ಲ, ನಾನು ನಮ್ಮ ಮನೆಗೆ ಟೈಮ್ ಕೊಡೋಕ್ಕಾಗಲ್ಲ, ಆ ಥರ ಜೀವನದಲ್ಲಿ ಇದ್ದೇ ಇರ್ತದೆ. ಎಲ್ಲೋ ಒಂದು ಕಡೆ ಅದನ್ನು ನಾವು ಅದನ್ನೇ ದೊಡ್ಡ ಸಮಸ್ಯೆಯಾಗಿ ಮಾಡ್ಕೊಳ್ದಲೇ ನಾವು ಸಮಾಜದ ಬಗ್ಗೆ ಚಿಂತೆ ಮಾಡೋದಿದೆಯಲ್ಲ, ಅದು ಮುಖ್ಯ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಕೊಂಡು ಇವತ್ತು ಇಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಎಲ್ರಿಗೂ ಕೂಡ ಉತ್ತಮ ಶಿಕ್ಷಣ ಕೊಡಿಸೋಕ್ಕೆ ನಾವೆಲ್ಲ ಮುಂದಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ತಾವೆಲ್ಲ ಇವತ್ತು ಒಂದು ಗೌರವಿಸಿದ್ರಿ, ಖಂಡಿತ ನಿಮ್ಮೆಲ್ಲರ ಗೌರವಕ್ಕೆ ನಾನು ಚಿರಋಣಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈಗ ಒಂದು ನಮ್ಮ ಗಂಗಾಧರ್ ಸರ್ ಹೇಳ್ತಾರೆ ಟೀಚರ್ಸ್ ಕೊರತೆ ಏನಿದೆ ಅದನ್ನು ಪ್ರಾರಂಭದಲ್ಲೇ ನಾವು ಪಟ್ಟಿ ಮಾಡ್ತೇವೆ. ಈಗ ಬಿ ಅವರು ನಾವು ಮಾಡಿ ಅಲ್ಲಿ ಗೆಸ್ಟ್ ಲೆಕ್ಚರರ್ಸ್ನ ಎಲ್ಲೆಲ್ಲಿ ತೊಗೋಬೋದು ಕೇಳಿ ಅಲ್ಲಿ ಲೋಕಲ್ನವ್ರು ತೊಗೊಳಕ್ಕೆ ಅವಕಾಶ ಇದೆ. ಅದು ಅದನ್ನೇ ಪ್ರಾವಿಷನ್ ತೊಗೊಂಡು ಡಿ ಡಿ ಪಿ ಐಯಿಂದ ಮತ್ತು ಡಿ ಸಿ ಅವರಿಂದ ಅಲ್ಲೇ ತುಂಬಿಕೊಂಡು ಕೊರತೆ ಇಲ್ದಂಗೆ ಮಾಡೋವಂಥ ಕೆಲಸ ಮೊದಲೇ ಪ್ರಾರಂಭದಿಂದನೇ ನಾವು ಶುರು ಮಾಡ್ತೇವೆ. ಈ ಸಲ ಅದನ್ನು ಒಂಚೂರು ಎಲ್ಲೂ ಕೂಡ ಲೋಪ ಆಗದಂಗೆ ನೋಡ್ಕೊಳ್ಳೋಂಥ ರೀತಿಯಲ್ಲಿ ನಾವು ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪೂಜ್ಯ ಶಿಕ್ಷಕರಿಗೂ ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.